ಸೇನಾನಿ. ಕೆಲವರಿಗೆ ಹಣ ಹೆಸರು ಗಳಿಸುವುದೆಂದರೆ ಬಲು ಇಷ್ಟ. ತ್ಯಾಗವಿಲ್ಲದೆ, ದುಡಿಮೆ ಇಲ್ಲದೆ, ಕೆಲವರ ಕೈ ಹಿಡಿದು ಕಾಲಿಡಿದು. ಆದರೆ ಈ ಸೇನಾನಿ ಬಿಸಿಲು ಮಳೆ ಎನ್ನದೆ ಕರಿಘಟ್ಟವನ್ನ ಹಸಿರುಘಟ್ಟ ಮಾಡಿದ್ದಾರೆ. ಕರಿಘಟ್ಟವನ್ನ ಹಸಿರುಘಟ್ಟ ಮಾಡಿದ್ದಾರೆ. ಒಂದು ದಿನ ಒಂದು ತಿಂಗಳು ದುಡಿದು ತಾನು ಶ್ರಮಜೀವಿ ಎಂದು ಬಿಂಬಿಸಿಕೊಳ್ಳುವರ ನಡುವೆ ಹಲವಾರು ವರ್ಷಗಳಿಂದ ಸತತವಾಗಿ ದುಡಿದರೂ ನಾ ಏನೂ ಮಾಡಿಲ್ಲ, ಎಲ್ಲ ನನ್ನ ಸ್ನೇಹಿತರು, ನಾ ನೆಪ ಮಾತ್ರ ಅನ್ನುವ ಈ ಸೇನಾನಿ ಕರಿಘಟ್ಟವನ್ನೇ ವಾಸಿಸುವ ಮನೆ ಮಾಡಿಕೊಂಡಿದ್ದಾರೆ. ವಾಸಿಸುವ ಮನೆ ಮಾಡಿಕೊಂಡಿದ್ದಾರೆ. ಹಸಿದಾಗ ಅಮ್ಮ ಊಟ ಎನ್ನುವ ಮಕ್ಕಳು ತಮ್ಮ ಹಸಿವನ್ನು ತೋಡಿಕೊಂಡರೆ ತನ್ನ ಮಕ್ಕಳನ್ನು ಬಾಚಿ ತಬ್ಬಿ ಆ ಹಸಿವನ್ನು ನೀಗಿಸುವ ಅಮ್ಮ ಒಂದು ಕಡೆ, ತಾನು ಏನನ್ನೂ ಕೇಳದೆ ಬಾಡಿದ ಬಳ್ಳಿಗಳು ಒಂದು ಕಡೆ. ಊಟ ಮಾಡದಿದ್ದರೂ ಸಮಯಕ್ಕೆ ಸರಿಯಾಗಿ ತನ್ನ ಸ್ನೇಹಿತರ ಜೊತೆಗೂಡಿ ಹಸಿರು ಕೊಡುವ ಉಸಿರನ್ನು ನೀರು ಗೊಬ್ಬರಗಳಿಂದ ಅವುಗಳನ್ನು ತಣಿಸುವ ಈ ಸೇನಾನಿ ಕರಿಘಟ್ಟಕ್ಕೆ ಜೀವದಾತರಾಗಿದ್ದಾರೆ, ಜೀವದಾತರಾಗಿದ್ದಾರೆ.